ಗೌರವಾನ್ವಿತ ಮುಬಾರಕ್ ಅವರೇ ಅಧ್ಯಕ್ಷರಾಗಿದ್ದರು. ನಾವು ರಾಜಕಾರಣ ಮಾಡ್ತಾ ಇದ್ರೆ ಹೊಟ್ಟೆ ಪಾಡಿಗೋಸ್ಕರ ಹೊಟ್ಟೆ ಪಾಡಿಗೋಸ್ಕರ ಯಾರು ಮಾತಾಡ್ತಾ ಇದ್ದಾರೆ. ಸಂಸಾರ ಕುಟುಂಬ ನಡಿಬೇಕಲ್ವಾ ಅಂತೇಳಿ ಹೇಳ್ತಾರೆ ಈ ಮಾತು. ನಮ್ಗಿಂತ ಹಿಂದೆ ನೀನ್ ಮಾಡ್ಕೊಂಡ್ ಬಂದಲ್ಲ, ನೀನ್ ಯಾವ ರಾಜಕೀಯ ಮಾಡಿದ್ದು? ನೀನು ಹೊಟ್ಟೆ ಪಾಡಿಗೆ ಮಾಡಿರೋದು. ನೀನ್ ಯಾರ್ಯಾರ ಮನೆ ಲೀಡರ್ ಬಾಗ್ಲಿಗೆ ಹೋಗ್ಲಿಲ್ಲ? ನಾವು ನಿನ್ ಜೊತೆಯಲ್ಲಿದ್ದವ್ರು. ನೀನ್ ಯಾರ್ಯಾರ ಮನೆ ಬಾಗ್ಲಿಗೆ ಹೋಗಿ ಏನೇನ್ ಮಾಡಿ ನೀನ್ ಹೊಟ್ಟೆ ಪಾಡಿಗೆ ಮಾಡ್ದ? ನೀನ್ ಮಾಡಿದ್ದು ರಾಜಕೀಯನೇ, ನಾವು ಮಾಡೋದು ರಾಜಕೀಯನೇ.
Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಪತ್ರಿಕಾಗೋಷ್ಠಿಯನ್ನ ನಗರಸಭೆ ಆವರಣದಲ್ಲಿ ಕರೆದಿರೋ ಉದ್ದೇಶ, ನಿನ್ನೆ ಮೀಟಿಂಗ್ ಅಲ್ಲಿ ಏಳನೇ ತಾರೀಕು ಮೀಟಿಂಗ್ ಅಲ್ಲಿ ಅನೇಕ ವಿಷಯಗಳು ಚರ್ಚೆಗೆ ಬಂದವು. ಏಳನೇ ತಾರೀಕು ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ರು. ನಮ್ಮ ನಾಯಕರಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು, ಅನಿಲ್ ಅವರು, ಮಂಜಣ್ಣ ಅವರು, ಇದು ಯಾವುದನ್ನು ನೀವೇನು ಪ್ರತಿಕ್ರಿಯೆ ಕೊಡಬೇಡ್ರಿ, ಅವ್ರ ಪಾಡು ಅವ್ರೇನೋ ಮಾಡ್ಕೊಳ್ಳಿ, ನೀವು ಪ್ರತಿಕ್ರಿಯೆ ಕೊಡಬಾರ್ದು ಅಂತ ಹೇಳಿದ್ರು. ಈಗಲೂ ನಮ್ಮ ಮೇಲೆ ಒತ್ತಡ ಇದೆ, ನೀವು ಯಾವುದಕ್ಕೂ ಅವ್ರಿಗೆ ಪ್ರತಿಕ್ರಿಯೆ ಕೊಡಬಾರ್ದು ಅಂತ. ಬಹುಶಃ ಅವ್ರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಕರೆದ್ಬಿಟ್ಟು ನಾವು ಒಂದು ವಿಡಿಯೋ ನೋಡಿದ್ವಿ. ಮೂವತ್ತು ಕೋಟಿ ಅನುದಾನವನ್ನ ನಿರ್ಮಿತ ಕೇಂದ್ರ ಮತ್ತು ಲ್ಯಾಂಡ್ ಆರ್ಮಿ ಕೊಟ್ಬಿಟ್ಟು ಇವರು ಸರ್ಕಾರಕ್ಕೆ ಉಳಿಬೇಕಾಗಿ, ಪಾರದರ್ಶಕ ಕಾಯ್ದೆಯಲ್ಲಿ ಏನು ಹಣ ಉಳಿಬೇಕಾಗಿತ್ತು ಅದನ್ನು ಉಳಿಸೋದು ಬಿಟ್ಬಿಟ್ಟು ಇವರು ಹಣ ಪೋಲ್ ದುಂದುವೆಚ್ಚ ಮಾಡ್ತಾ ಇದ್ದಾರೆ ನಗರಸಭೆಗೆ. ಇದು ಆಗ್ಬಾರ್ದಾಗಿತ್ತು, ನಗರಸಭೆಯಲ್ಲಿ ಇಂಜಿನಿಯರ್ಸ್ ಇದ್ರು, ಅವರೇ ಮಾಡ್ಬೋದಾಗಿತ್ತು ಅಂತ ಹೇಳಿ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಆರೋಪ ಏಳನೇ ತಾರೀಕು ಮಾಡಿದ್ರು, ಅದೇ ಪತ್ರಿಕಾಗೋಷ್ಠಿಯಲ್ಲೇ ಮಾಡಿದ್ರು ಅವರು, ಕೋಲಾರ ನಗರಕ್ಕೆ ಒಂದೇ ಒಂದು ರೂಪಾಯಿ ಕೂಡ ತಂದಿಲ್ಲ ಶಾಸಕರು ಅಂತ ಹೇಳಿ. ಬಹುಶಃ ಅವರೇ ನಿನ್ನೆ ಕ್ಲಿಯರ್ ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ. ಮೂವತ್ತು ಕೋಟಿ ದುಡ್ಡು ಬಂದಿದೆ ಕೋಲಾರ ನಗರ ಪ್ರದೇಶಕ್ಕೆ, ವಿಶೇಷವಾಗಿ ಅದರಲ್ಲೂ ಕೂಡ ಅಲ್ಪಸಂಖ್ಯಾತರ ಕಾಲೋನಿಗಳ ಅಭಿವೃದ್ಧಿಗೋಸ್ಕರ ಮೂವತ್ತು ಕೋಟಿ ವಿಶೇಷ ಅನುದಾನವನ್ನ ತಂದಿರತಕ್ಕಂಥದ್ದು. ಅದು ಕೇವಲ ವಿಶೇಷ ಅನುದಾನ, ಮುಖ್ಯಮಂತ್ರಿಗಳು, ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರವರ ಬೇಡಿಕೆಗೆ ಹೋಗೊಟ್ಟು ನಗರದ ಅಭಿವೃದ್ಧಿಗೆ ಹಣ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನಾರವರೆಗೂ ಗೌರವಾನ್ವಿತ ಮುಬಾರಕ್ ಅವರೇ ಅಧ್ಯಕ್ಷರಾಗಿದ್ದವರು. ನೋಡಿ ಇಲ್ಲಿದ್ದೇವೆ, ಅವರೇ ಎರಡ್ ಸಾವಿರದ ಹದಿನಾಲ್ಕರಿಂದ ಹಿಡಿದು ಹದಿನಾರವರೆಗೂ ಒಂದು ಕೋಟಿ ನಾಲ್ಕು ಲಕ್ಷ ನಲವತ್ತೇಳು ಸಾವಿರ ರೂಪಾಯಿ ಅವರೇ ಕೊಟ್ಟಿದ್ದಾರೆ. ನಿರ್ಮಿತಿ ಕೇಂದ್ರ ಅವರೇ ಕೊಟ್ಟಿರೋದು, ಕಿಯೋನಿಕ್ಸ್ ಅವರೇ ಕೊಟ್ಟಿರ್ತಕ್ಕಂಥದ್ದು, ಲ್ಯಾಂಡ್ ಆರ್ಮಿಗೆ ಅವರೇ ಕೊಟ್ಟಿರ್ತಕ್ಕಂಥದ್ದು. ಲ್ಯಾಂಡ್ ಆರ್ಮಿಗೆ ಇಷ್ಟೂ ಅನುದಾನಗಳನ್ನು ಅವರು ಬಿಡುಗಡೆ ಮಾಡಿದಾಗ, ಇಷ್ಟು ಅನುದಾನಗಳು ಅವರು ಬಿಡುಗಡೆ ಮಾಡಿದಾಗ ಅವ್ರು ನಿನ್ನೆ ಹೇಳಿದ್ದಾರೆ, ನಗರಸಭೆಯಲ್ಲಿ ಸಿಬ್ಬಂದಿ, ನಗರಸಭೆ ಬಹಳ ಸ ಸಮರ್ಥರಿದ್ದಾರೆ ಇಂಜಿನಿಯರ್ಗಳು ಅಂತ ಹೇಳಿ. ನಾವ್ ಯಾರಾದರೂ ಸಮರ್ಥರಲ್ಲ ಅಂತ ನಾವ್ ಯಾರು ಹೇಳಿಲ್ಲ, ಸಭೆಯಲ್ಲೂ ಪ್ರಸ್ತಾಪ ಆಗ್ಲಿಲ್ಲ. ನಮ್ಮಲ್ಲಿ ಕೊರತೆ ಇದೆ. ಇವತ್ತು ನಮ್ಮ ನಗರಸಭೆಯಲ್ಲಿ ಇರ್ತಕ್ಕಂಥ ಕಳೆದ ಒಂದೂವರೆ ವರ್ಷದಿಂದ ಒಂದೇ ಇಂಜಿನಿಯರ್, ಅದು ಕೋಲಾರ ಮೂರು ದಿನ, ಶ್ರೀನಿವಾಸಪುರ ಮೂರು ದಿನ ಇಂಜಿನಿಯರ್, ಎ ಡಬ್ಲ್ಯೂ ಒಬ್ಬರೇ ಇರ್ತಕ್ಕಂಥದ್ದು. ಬಹುಶಃ ಮುಬಾರಕ್ ಅವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ C T Garudachalamurthy A double E, B Kotreshappa A E, V Srinivasappa J E, Sudhakar Shetty J E, Gangireddy J E, ಐದು ಜನ ಇದ್ರು. ಅವತ್ತು ನೀವು ಯಾವ ಕಾರಣಕ್ಕಾಗಿ ಕೊಟ್ರಿ, ಯಾವ ಉದ್ದೇಶದಿಂದ ಕೊಟ್ರಿ? ನೀವು ನಿಮ್ಮ ಹಿಂದೆ ಇರ್ತಕ್ಕಂಥ ಅನುಯಾಯಿಗಳನ್ನ ಕಾಪಾಡೋದಕ್ಕೆ, ಅವ್ರಿಗೆ ಅನುಕೂಲ ಮಾಡ್ಕೊಡೋದಕ್ಕೆ ನೀವು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಅವ್ರು ಹೇಳಿದ್ದಾರೆ, ಅವರು ಚೇಲಾಗಳಿಗೆ, ಅವ್ರ ಬಕೆಟ್ ಹಿಡಿಯೋರ್ಗೆ ಎಲ್ಲ ಕೊಟ್ಬಿಡ್ತಾ ಇದ್ದಾರೆ ಅಂತೇಳಿ. ಹಾಗಾದ್ರೆ ಅವತ್ತು ನಿಮ್ಮ ಚೇಲಾಗಳು ಬಕೆಟ್ಗಳಿಗೆಲ್ಲ ನೀವು ಕೊಟ್ಟಿದ್ದೀರಾ? ಯಾರೇ ಅಧಿಕಾರದಲ್ಲಿದ್ರು ಕೂಡ, ಅದನ್ನ ನೀನಿದ್ರು ಕೂಡ, ನಾನಿದ್ರು ಕೂಡ, ಯಾರೇ ಇದ್ರು ಕೂಡ ಅವ್ರವ್ರು ದುಡಿದಿರ್ತಕ್ಕಂಥ ಅನುಯಾಯಿಗಳಿಗೆ ಅನುದಾನ ಕೊಡ್ತಕ್ಕಂಥದ್ದು, ಅವ್ರ ಕೆಲಸ ಕೊಡ್ತಕ್ಕಂಥದ್ದು ಅದು ಧರ್ಮ ಮತ್ತು ಕರ್ತವ್ಯ. ರಾಜಕೀಯದಲ್ಲಿ ಸಿಂಗ್ಲರ್ ಆಗಿ ಎದ್ದೇಳೋದು, ಯಾರನ್ನಂದ್ರೆ ಅವ್ರನ್ನ ಬೈದು ಬಿಡೋದು. ನೀವು ಯಾವ ಯಾವ ನೈತಿಕತೆ ಮೇಲೆ ಅವ್ರನ್ನೆಲ್ಲ ಬೈತೀರಿ? ಆಮೇಲೆ ಇವ್ರು ಹೇಳಿದ್ರು ಈ ಚೇಲಾಗಳು ಚಟ್ಟಾಗಳು ಕಣ, ಶ್ರೀನಿವಾಸ್ ಗೌಡ್ರು ಬಹುಶಃ ಮುಬಾರಕ್ ಅವ್ರಿಗೆ ರಾಜಕೀಯ ಬುನಾದಿಯನ್ನ ಹಾಕೊಟ್ಟು ಅವ್ರಿಗೆ ರಾಜಕೀಯ ಭವಿಷ್ಯವನ್ನು ಕಲಿಸ್ಕೊಟ್ಟಿದ್ದು ಶ್ರೀನಿವಾಸ್ ಗೌಡ್ರು. ದೇವೇಗೌಡ್ರನ್ನ ಶ್ರೀನಿವಾಸ್ ಗೌಡ್ರು ಏನೋ ಅಂದ್ರು. ಇದೇ ದೇವೇಗೌಡ್ರ ಬೈದಿದ್ದಕ್ಕೆ ಶ್ರೀನಿವಾಸ್ ಗೌಡ್ರ ಚಟ್ಟ ಕಟ್ಬಿಟ್ಟು ಬೊಂಬೆ ಸುಟ್ರಲ್ಲ ನೀವು, ನೀವು ಯಾವ ನೈತಿಕತೆ ಮೇಲೆ ಹೇಳ್ತೀರಿ ಬೇರೆಯವ್ರ ಮೇಲೆ? ಅವತ್ತಿಗೆ ನೆನಪಿಗೆ ಬಂದ್ಲಿಲ್ವಾ ನಿಮ್ಗೆ ಚೇಳಾಗ್ಲು ಚಟ್ಟಾಗ್ಲು? ನೀವು ಅವ್ರ ಹಿಂದೆನೇ ಇದ್ದವ್ರಲ್ವಾ? ಅವ್ರು ನಾವಾದ್ರೂ ನಮ್ಮ ನಮ್ಮ ನಾಯಕರನ್ನ ಯಾರ್ಯಾರು ನಂಬಿದ್ರು, ನಾವು ಮೂರು ನಾಯಕರನ್ನ ಯಾರು ನಂಬಿದ್ದೀವಿ? ನಜೀರ್ ಅಹಮದ್ ಸಾಹೇಬ್ರಾಗ್ಬೋದು, ಎಮ್ ಎಲ್ ಎ ಆಗ್ಬೋದು, ಅನಿಲ್ ಅಣ್ಣವ್ರಾಗ್ಬೋದು, ಅವ್ರಿಗೆ ನಿಷ್ಠೆ ಆಗಿದ್ದೇವೆ. ಅವ್ರ ಕೆಲಸ ಕೊಡ್ಲಿ ಕೊಡ್ದಿರೋ ಹೋಗ್ಲಿ, ನಮ್ಮ ನಗರಕ್ಕೆ ಇವತ್ತು ವಿಶೇಷವಾಗಿ ಅನುದಾನ ತರ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಕೊಟ್ಟಿರ್ತಕ್ಕಂಥದ್ದು ಅವ್ರಿಗೆ? ನಿರ್ಮಿತ ಕೇಂದ್ರ ಕೊಟ್ಟಿರ್ತಕ್ಕಂಥ ಉದ್ದೇಶ ಏನು? ನಗರಸಭೆಯಲ್ಲಿ ಇಂಜಿನಿಯರ್ಸ್ ಇಲ್ಲ, ಅನುದಾನವನ್ನು ಇನ್ನಷ್ಟು ತಗೊಂಬರೋಣ, ಬೇಗ ಬೇಗ ಕೆಲಸಗಳಾಗ್ಲಿ ಅಂತ. ಹಾಗಾದ್ರೆ ಕೆಲಸನೇ ಆಗ್ಬಾರ್ದಾ? ಅಲ್ಪಸಂಖ್ಯಾತರ ಕಾಲೋನಿಗಳಲ್ಲಿ ಅಭಿವೃದ್ಧಿ ಆಗ್ಬಾರ್ದಾ? ಇಡೀ ಕ್ಷೇತ್ರದಾದ್ಯಂತ ಇನ್ನೂರು ಕೋಟಿ ರೂಪಾಯಿ ದುಡ್ಡು ತಂದಿದ್ದಾರೆ, ನೀವು ದುಡ್ಡೇ ತಂದಿಲ್ಲ ಅಂತ ಹೇಳ್ತೀರಿ. ಆಮೇಲೆ ಆ ಏನು ಇವರು ಹೇಳ್ತಾರಲ್ವಾ, ಈ ನಿನ್ನೆ ಹೇಳ್ತಾ ಇದ್ರು ಹೊಟ್ಟೆ ಪಾಡಿಗೋಸ್ಕರ ಹೊಟ್ಟೆ ಪಾಡಿಗೋಸ್ಕರ ಯಾರು ಮಾತಾಡ್ತಾ ಇದ್ದಾರೆ, ಸಂಸಾರ ಕುಟುಂಬ ನಡಿಬೇಕಲ್ವಾ ಅಂತೇಳಿ ಹೇಳ್ತಾರೆ ಈ ಮಾತು. ಕುಟುಂಬ ನಡೆಯೋದಕ್ಕೋಸ್ಕರ ನಾವು ರಾಜಕಾರಣ ಮಾಡ್ತಾ ಇದ್ರೆ ನಮ್ಗಿಂತ ಹಿಂದೆ ನೀನ್ ಮಾಡ್ಕೊಂಡ್ ಬಂದಲ್ಲ, ನೀನ್ ಯಾವ ರಾಜಕೀಯ ಮಾಡಿದ್ದು? ನೀನು ಹೊಟ್ಟೆ ಪಾಡಿಗೆ ಮಾಡಿರೋದು. ನೀನ್ ಯಾರ್ಯಾರ ಮನೆ ಲೀಡರ್ ಬಾಗ್ಲಿಗೆ ಹೋಗ್ಲಿಲ್ಲ, ನಾವು ನಿನ್ ಜೊತೆಯಲ್ಲಿದ್ದವ್ರು. ನೀನ್ ಯಾರ್ಯಾರ ಮನೆ ಬಾಗ್ಲಿಗೆ ಹೋಗಿ ಏನೇನ್ ಮಾಡಿ ನೀನ್ ಹೊಟ್ಟೆ ಪಾಡಿಗೆ ಮಾಡ್ದ? ನೀನ್ ಮಾಡಿದ್ದು ರಾಜಕೀಯನೇ, ನಾವ್ ಮಾಡೋದು ರಾಜಕೀಯನೇ. ರಾಜಕೀಯವಾಗಿ ರಾಜಕಾರಣವನ್ನೇ ಮಾಡ್ರಿ ದಯಮಾಡಿ. ನೀವು ಬಂದು ನಿಮ್ಗೆ ನಿನ್ನೆ ನೋಡ್ರಿ, ನೀವೆಲ್ಲರೂ ಇದ್ರಿ, ಬಹುಶಃ ನಿನ್ನೆ ಬೆಳಗ್ಗೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಸಭೆ ಬಹಳ ಅರ್ಥಪೂರ್ಣವಾಗಿ ನಿಧಾನಕ್ಕೆ ಎಲ್ಲವೂ ಕೂಡ ಆತ ಇಡೀ ಸಭೆಯಲ್ಲಿ ಒಂದ್ ಮೂರ್ನಾಲ್ಕು ಜನನ ಮಾತಾಡಿದ ಎಲ್ಲವೂ ಕೂಡ ಯಾರು ಕೂಡ ಆತನಿಗೆ ಅಪಸ್ವರ ಎತ್ತಲಿಲ್ಲ. ಅವ್ರು ಏನೇ ಮಾತಾಡೋ ಸಹ ನಗರದ ಹಿತದೃಷ್ಟಿಯಿಂದ ಮಾತಾಡ್ತಾರೆ ಅಂತ ನಾವು ಸಹಿಸ್ಕೊಂಡು ಹೋಗಿದ್ದೀವಲ್ವಾ. ನೀವು ಏಕಾಏಕಿ ಎದ್ದುಬಿಟ್ಟು ಎಮ್ ಎಲ್ ಎಗಳು, ಎಂ ಪಿಗಳು, ಎಮ್ ಎಲ್ ಸಿಗಳಿಗೆ ಸಾಕೋ ಕೇಂದ್ರಗಳು ಅಂತೇಳಿ ಹೇಳ್ತೀರಲ್ಲ, ನೀವು ಆರೋಪ ಮಾಡಿದಾಗ ನಾವು ನಮ್ಮ ಸದಸ್ಯರಾಗಿರ್ತಕ್ಕಂಥ ಅಫ್ಸರ್ ಅವರು ಹೇಳಿದ್ರು, ಎಲ್ಲ ಸದಸ್ಯರು ಹೇಳಿದ್ರು, ನೀವು ಆರೋಪ ಮಾಡ್ತಾ ಇದ್ದೀರಿ, ಒಂದೇ ಒಂದು ದಾಖಲೆ ಬಿಡುಗಡೆ ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು, ನಿಮ್ಮ ಮುಂದೆ ಎಲ್ಲಾನು ಹೇಳಿದ್ರು. ಯಾಕೆ ದಾಖಲೆ ಬಿಡುಗಡೆ ಮಾಡಿಲ್ಲ? ಗಾಳಿಯಲ್ಲಿ ಗುಂಡೊಡೆಯೋದನ್ನ ಬಿಡಬೇಕು. ನಾವು ಯಾವುದನ್ನು ಕೂಡ ನಿಮ್ಮನ್ನ ಕೇಳೋದಿಲ್ಲ. ಬಹುಶಃ ನಿಮ್ಗೆ ಪ್ರಜ್ಞೆ ಇಟ್ಕೊಂಡು ನೀವು ಮಾತಾಡ್ರಿ, ನಿಮ್ಗೆ ಮನಸ್ಸನ್ನ ಸ್ಥಿಮಿತದಲ್ಲಿ ಇಟ್ಕೊಂಡು ಮಾತಾಡ್ಬೇಕು. ನೀವು ಕೊಟ್ರೆ ಆಚಾರ, ಬೇರೆಯವ್ರು ಕೊಟ್ರೆ ಅನಾಚಾರನ? ಅವತ್ತು ಒಬ್ಬೇ ಒಬ್ಬ ಇಂಜಿನಿಯರ್, ಐದು ಜನ ಇಂಜಿನಿಯರ್ಗಳಿದ್ದಾಗ ನೀವು ನಿರ್ಮಿತ ಕೇಂದ್ರ, ಕಿಯೋನಿಕ್ಸ್ ಎಲ್ಲಕ್ಕೂ ಕೊಟ್ಬಿಟ್ರಿ. ಇವತ್ತು ಒಬ್ಬೇ ಇಂಜಿನಿಯರ್ ಇರೋದು, ಒಂದೇ ಎ ಡಬ್ಲ್ಯೂ ಇರೋದು. ನಾವ್ ಯಾಕೆ ಕೊಡಬಾರ್ದು? ನಗರ ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಇಲ್ಲಿರ್ತಕ್ಕಂಥ ಬಹುತೇಕ ಸದಸ್ಯರಿಗೆ ಹೆಚ್ಚು ಕಮ್ಮಿ ಒಂದೊಂದು ವಾರ್ಡ್ ಒಂದೊಂದು ಐವತ್ತು ಲಕ್ಷ, ಮೂವತ್ತು ಲಕ್ಷ, ಐದ್ ಇಪ್ಪತ್ತೈದು ಲಕ್ಷದಿಂದ ಹಿಡಿದು ಅರವತ್ತು ಲಕ್ಷದವರೆಗೂ ಬಂದಿದೆ. ಇನ್ನೂ ಕೆಲವು ವಾರ್ಡ್ಗಳಿಗೆ ಒಂದು ಕೋಟಿ ರೂಪಾಯಿವರೆಗೂ ಬಂದಿದೆ. ಪುನಃ ಮುಖ್ಯಮಂತ್ರಿಗಳ ಹತ್ರ ಈ ತಿಂಗಳು ಅಥವಾ ಜನವರಿ ಒಳಗಡೆ ಇನ್ನೂ ಮೂವತ್ತು ಕೋಟಿ ರೂಪಾಯಿ ಬರೋದಿದೆ. ನೀವು ಎಷ್ಟೇ ಆರೋಪ ಮಾಡಿದ್ರು ಕೂಡ ನಾವ್ ಯಾರು ಪ್ರತಿಕ್ರಿಯೆ ಯಾಕೆ ನೀಡ್ತಾ ಇಲ್ಲ ಅಂದ್ರೆ ತಾವು ತಮಗ್ ಕೊಡಬಾರ್ದು ಅಂತೇಳಿ ಕೊಟ್ಟಿಲ್ಲ ಅಷ್ಟೇ. ನಮ್ಮ ನಾಯಕರು ಕೊಡ್ಲೇಬೇಡ ಅಂತೇಳಿ ಹೇಳಿದ್ದಾರೆ. ಆದ್ರೂ ಕೂಡ ಇವತ್ತು ನಾವು ಯಾಕೆ ಕೊಡ್ತಾ ಇದ್ದೀವಿ ಅಂದ್ರೆ ನಾವ್ ಯಾವ್ದು ತಪ್ಪು ಮಾಡಿಲ್ಲ ಅನ್ನೋ ಒಂದೇ ಒಂದು ನಿಮ್ಗೆಲ್ರಿಗೂ ಮುಚ್ ಮಾಹಿತಿ ಹೋಗ್ಬೇಕು, ನಿಮ್ಗೆ ಮಾಹಿತಿ ಬರ್ಬೇಕನ್ನೋ ಉದ್ದೇಶದಿಂದ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು. ಪದೇ ಪದೇ ಮುಬಾರಕ್ ರವರು ಎಂ ಎಲ್ ಎ ಮೇಲೆ ಮತ್ತು ಎಂ ಎಲ್ ಸಿಗಳ ಮೇಲೆ, ನಜೀರ್ ಅಹಮದ್ ಸಾಹೇಬ್ರ ಮೇಲೆ ಇಲ್ಲಿ ಸಲ್ಲದ ಆರೋಪಗಳು ಮಾಡೋದನ್ನು ಬಿಡಬೇಕು. ನಜೀರ್ ಅಹಮದ್ ಸಾಹೇಬ್ರು ಇಲ್ಲ ಅಂದಿದ್ರೆ ನಿಮ್ಮ ಬದುಕು ಏನಾಗ್ತಾ ಇತ್ತು ಅನ್ನೋದನ್ನ ತಾವೇ ಪ್ರಶ್ನೆ ಮಾಡ್ಕೊಳ್ರಿ. ದಯಮಾಡಿ ತಿಂದ ಮನೆಗೆ ಮತ್ತು ಸಹಾಯ ಮಾಡಿದ ಮನೆಗೆ ಕೃತಜ್ಞತೆಯಿಂದ ನಡ್ಕೊಳ್ತಕ್ಕಂಥದ್ದು ಮನುಷ್ಯನ ಸಹಜ ಗುಣ. ಇವೆಲ್ಲವನ್ನು ಮರ್ತು ಬಿಟ್ಟಿದ್ದೀರಿ ನೀವು. ತಾವು ಅಧಿಕಾರದಲ್ಲಿದ್ದಾಗ ಎಷ್ಟು ಮಾತ್ರ ಸಭೆಗಳು ನಡೆಸಿದ್ದೀರಿ ನಾವು ನೋಡಿದ್ದೇವೆ. ಬೇರೆಯವರು ಇವತ್ತು ಅಧ್ಯಕ್ಷರು ಸಮರ್ಥವಾಗಿ ನಡೆಸ್ತಾ ಇದ್ರು ಕೂಡ ಅಧ್ಯಕ್ಷರ ಮೇಲೆ ಗೂಬೆ ಕೂರಿಸ್ತಕ್ಕಂಥದ್ದು ಮಾಡಬಾರ್ದು. ಅಧ್ಯಕ್ಷರು ಉಪಾಧ್ಯಕ್ಷರು ಬಹಳ ಸಮರ್ಥವಾಗಿ ನಡೆಸ್ತಾ ಇದ್ದಾರೆ. ಆಮೇಲೆ ಇತ್ತೀಚೆಗೆ ಸ್ಟ್ಯಾಂಡಿಂಗ್ ಕಮಿಟಿ ಎಲೆಕ್ಷನ್ ಅಲ್ಲಿ ನಾವು ಮತ್ತೆ ನೀವು ತಗೊಂಡಿರ್ತಕ್ಕಂಥ ನಿರ್ಧಾರ, ನೀವು ಅಧ್ಯಕ್ಷರಾಗಿದ್ದಾಗ ಯಾರಿಗಾದ್ರೂ ಬೇರೆಯವ್ರಿಗೆ ವಿರೋಧ ಪಕ್ಷದಲ್ಲಿರೋರ್ಗೆ ಒಂದು ಸ್ಥಾನ ಏನಾದ್ರು ಕೊಟ್ಟಿದ್ದೀರಾ? ನಮ್ಮ ನಾಯಕರಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು ನೀವು ಏಳು ತಗೊಂಡು ನೀವು ನಾಲ್ಕು ತಗೊಳ್ರಿ, ಒಟ್ಟು ನಾಲ್ಕು ನೀವು ತಗೊಳ್ರಿ ಅಂತ ಹೇಳಿದ್ರು. ಇದಕ್ಕಿಂತ ಉದಾರವಾದ ಮನಸ್ಸು ನಿಮ್ಮ ಹತ್ರ ಇದೆಯಾ? ನೀವು ರಾಜಕಾರಣ ಮಾಡಬಾರ್ದು, ದ್ವೇಷದ ರಾಜಕಾರಣ ಮಾಡಬಾರ್ದು ಅನ್ನಂಗಿದ್ದಿದ್ರೆ ನಿಮ್ದೇ ಸಮುದಾಯದಲ್ಲಿ ಒಬ್ಬನ ಹುಡುಗ ಆಗ್ತಾ ಇದ್ದಾನೆ, ಅವ್ನಿಗೆ ಅವಕಾಶ ಮಾಡ್ಕೊಟ್ಬಿಡ್ಬೇಕಾಗಿತ್ತು. ಆಯ್ತು, ಇವತ್ತು ನನ್ನ ಹತ್ರ ಮೆಂಬರ್ಸ್ ಇಲ್ಲ, ನೀವು ನಾಲ್ಕು ಜನ ಇಟ್ಕೊಂಡೆ ಗಲಾಟೆ ಮಾಡಿದ್ರಿ. ಅನಾಯಾಸವಾಗಿ ಮತ್ತು ಸುಲಭವಾಗಿ ಆಗ್ತಕ್ಕಂಥ ಎಲೆಕ್ಷನ್ ಅನ್ನ ಚುನಾವಣೆಗೆ ತಂದಿರಿ. ಚುನಾವಣೆಯನ್ನು ನಡೀತಲ್ವಾ? ಈ ಈ ರೀತಿಯ ಈ ರೀತಿಯಾಗಿ ಸಾರ್ವಜನಿಕ ವಲಯದಲ್ಲಿ ಮತ್ತು ಸಭೆಗಳಲ್ಲಿ ಈ ರೀತಿ ಗಂಭೀರವಾಗಿ ಆರೋಪ ಮಾಡೋದು, ದಾಖಲೆ ಇಲ್ದಿರೋ ಆರೋಪ ಮಾಡತಕ್ಕಂಥದ್ದನ್ನ ದಯಮಾಡಿ ಮುಂದುವರಿಸಬಾರ್ದು. ಈ ತರ ಇದೇ ರೀತಿ ಮುಂದುವರಿಸೋದಾದ್ರೆ ನಾವು ಕೂಡ ಸಭೆಯಲ್ಲಿ ನಿನ್ನೆ ಯಾವ ರೀತಿ ನಾವು ಇದುವರೆಗೂ ನಿಮಗೆ ಪ್ರತಿರೋಧವನ್ನ ಗಟ್ಟಿಯಾಗಿ ತೋರಿರ್ಲಿಲ್ಲ, ನಿನ್ನೆ ನಾವು ಗಟ್ಟಿಯಾಗಿ ಪ್ರತಿರೋಧವನ್ನು ತೋರಿದ್ದೇವೆ. ಮುಂದೆ ನೀವು ಇದೇ ರೀತಿ ಚಾಳಿ ಬೆಳೆಸಿದ್ರೆ ಮುಂದೆ ಕೂಡ ನಾವು ನಿಮಗೆ ಪ್ರಬಲವಾಗಿ ಗಟ್ಟಿಯಾದ ವಿರೋಧವನ್ನು ವ್ಯಕ್ತಪಡಿಸ್ತೇವೆ. ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ, ನಮ್ಮದು ಯಾರ್ದು ಚಕಾರ ಇಲ್ಲ. ನೀವು ಊರ್ನ ನಮ್ಮಲ್ಲಾಗಿರೋ ಲೋಪಗಳು ಎತ್ತೇಳ್ರಿ, ಇಲ್ಲ ನೀವು ಈ ತರ ತಪ್ಪು ಮಾಡ್ತಾ ಇದ್ದೀರಿ ತಿದ್ಕೊಳ್ರಿ ಅಂತ ತಿದ್ಕೊಳ್ಳೋಣ. ನೀವು ವಿನಾಕಾರಣ ಬರೋದು, ಆರೋಪ ಮಾಡ್ಬಿಡೋದು, ಗಾಳಿಯಲ್ಲಿ ಗುಂಡು ಹೊಡೆಯೋದು, ಹೋಗ್ತಾ ಇರೋದು.
ಸಭೆ ಸ್ಪೆಷಲ್ ಮೀಟಿಂಗ್ ಅವ್ರು ಬಂದೇ ಇರಲಿಲ್ಲ, ಅನೇಕ ಸಬ್ಜೆಕ್ಟ್ಗಳಾಗಿದ್ದಾವೆ, ಪುನಃ ಅದನ್ನ ತಗೊಂಡ್ಬರ್ತಾರೆ, ಸಮಯ ವ್ಯರ್ಥ ಮಾಡ್ತಾ ಇರ್ತಕ್ಕಂಥದ್ದು. ದಯಮಾಡಿ ಈ ರೀತಿಯ ಪ್ರವೃತ್ತಿಯನ್ನ ಮುಂದುವರಿಸಬಾರ್ದು ಅಂತೇಳಿ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಮನವಿನೂ ಮಾಡ್ತಾ ಇದ್ದೀವಿ. ಮುಂದೆ ನೀವೇನಾದ್ರೂ ಸಭೆಗಳಲ್ಲಿ ನಮ್ಮ ನಾಯಕರ ವಿರುದ್ಧ ಮಾತಾಡಿದ್ರೆ ನಿಮಗೆ ತೀವ್ರ ಸ್ವರೂಪದ ಪ್ರತಿಭಟನೆ ಮತ್ತು ನಿಮ್ಮ ಮಾತುಗಳಿಗೆ ಅಡ್ಡಿಪಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.